ಉಪಯೋಗ, ಹೋದರನ್ನು ಏನು ಉಪಯೋಗ? ಕೆಡುವ ಶರೀರದಿಂದ ಸಫಲತೆ ಯಾವುದು ಅಂತ ನಾವು ತಿಳ್ಕೊಂಡಿವ. ಹಿಂದೂ
ಆಯ್ತು ಆಯ್ತು.
ಹಿಂದೂ ಮಹಾತ್ಮರ
ಬಂತ.
ಕೆಡುವ ಶರೀರದಿಂದ ಸಫಲತೆ ಯಾವುದು ಎಂದು ಅನೇಕ ಅನೇಕ ಮಹಾತ್ಮರನು ಈ ಶರೀರ ಬಗ್ಗೆ ಬಹಳಷ್ಟು ವಿಚಾರ ಮಾಡಿದ್ದಾರೆ. ಮಾತ್ರ ಈ ಶರೀರದಿಂದ ಯಾವುದೂ ಲಾಭ ಇಲ್ಲ. ಈ ಕೆಟ್ಟೋಗೋ ಶರೀರದಿಂದ ಲಾಭ ಪಡ್ಕೋಬೇಕಾದ್ರೆ ಏನಾಗಬೇಕಪ್ಪ ಅಂತಂದ್ರೆ ಪರಹಿತ ಒಂದೇ, ಪರೋಪಕಾರ ವಿಧಂ ಶರೀರ. ಭಗವಂತ ನಮಗೆ ಶರೀರ ಕೊಟ್ಟಿದ ಅಂತಂದ್ರೆ ಪರೋಪಕಾರಂ ವಿಧಂ ಶರೀರ. ಭಗವಂತ ಈ ಶರೀರ ಕೊಟ್ಟಾನ ಅಂತಂದ್ರೆ ಈ ಶರೀರದಿಂದ ನಾವು ಏನು ಮಾಡಬೇಕು? ದಾನ ಧರ್ಮಾದಿಗಳನ್ನು ಮಾಡಬೇಕು, ಪುಣ್ಯ ಕ್ಷೇತ್ರಗಳನ್ನು ಮಾಡಬೇಕು, ಗುರು ಸೇವಾವನ್ನು ಮಾಡಬೇಕು, ಗುರುವಿನಲ್ಲಿ ತಲ್ಲೀನವಾದಂಥ ಭಕ್ತಿವನ್ನು ಇಡಬೇಕು. ಎಲ್ಲ ನಾವು ಏಕಾಗ್ರತದಿಂದ ಇದ್ದಿತ್ತಪ್ಪ ಅಂತಂದ್ರೆ ಗುರುವಿಗೆ ಏನಾಗ್ತಿತ್ತಪ್ಪ ಅಂತಂದ್ರೆ ತಲ್ಲೀನವಾದಂಥ ಭಕ್ತಿ ಹೋಗಿ ಮುಟ್ತದೆ. ಈ ಶರೀರ ಒಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ. ಆ ರಾಜ ತನ್ನ ಪ್ರಧಾನಿಗೆ ಹೇಳ್ತಿದ್ದ, ಯಪ್ಪ, ಇಷ್ಟ ನೀವೇ ಪ್ರಜೆದ ಮ್ಯಾಗ ಇಷ್ಟ ನೀ ಶ್ರದ್ಧಾ ವಿಶ್ವಾಸವನ್ನು ಇಟ್ಟಿದೆಯಲ್ಲ, ಆ ಪ್ರಜೆದ ಮ್ಯಾಗ ಶ್ರದ್ಧಾ ವಿಶ್ವಾಸವನ್ನು ಇಟ್ಟಿದ್ರೆ ಕೂಡ ನಿನಗೆ ಏನು ಲಾಭ ಐತಂತ ಕೇಳ್ತಾನೆ. ಅವರಲ್ಲಿ ಇರುವಂತ ಭಾವ, ಭಕ್ತಿ, ಶ್ರದ್ಧಾ, ವಿಶ್ವಾಸ ಅಲ್ಲೈತಪ್ಪ ಅಂತ ತಿಳ್ಕೊಂಡಿದ್ರೆ ಅದು ನಾವು ಏನು ತಿಳ್ಕೊಬೇಕಪ್ಪ ಅಂದ್ರೆ ಅವರಲ್ಲಿ ಇರುವಂತ ಅಮೂಲ್ಯವಾದಂಥ ಒಂದು ಭಕ್ತಿ, ಆ ಶರೀರ ಒಳಗೆ ಇರುವಂಥ ಗುಣಗಾನ ನಾವು ತಿಳ್ಕೊಬೇಕಾಗೈತೆ ಅಂತ ತಿಳ್ಕೊಂಡು ರಾಜ್ಯವನ್ನು ಪ್ರಧಾನಿಗೆ ಹೇಳಿದ ಕೂಡಲೇ ಆ ಒಂದು ಕ್ಷಣದಾಗ ಹೇಳ್ತಾನ ಪುಣ್ಯಾತ್ಮರ ರಾಜ್ಯ, ಯಪ್ಪ ಪ್ರಧಾನಿ, ಈ ಶರೀರದಿಂದ ಯಾವುದೂ ಲಾಭ ಇಲ್ಲ. ಪಶು ಪಕ್ಷಿ ಪ್ರಾಣಿಗಳನ್ನ ಮನುಷ್ಯಾಗ ಸಾಮಾನ್ಯ ಜ್ಞಾನ ಕೊಟ್ಟಿದ್ದಾನೆ, ಪಶು ಪಕ್ಷಿ ಪ್ರಾಣಿಗಾಗ ವಿಶೇಷ ಜ್ಞಾನಿಗ ಕೊಟ್ಟಿದ್ದಾನೆ. ಅವವ ಕೆಲಸಗಳನ್ನ ಅವನ ಮಾಡ್ತಾವ. ಮಾತ್ರ ನಮ್ಮ ಶರೀರದಿಂದ ಭಗವಂತ ನಮಗೇನು ಕೊಟ್ಟಿದ್ದಾನಂದ್ರೆ ಮೂರು ಅವಸ್ಥೆಗಳನ್ನು ಕೊಟ್ಟಿದ್ದಾನೆ. ಸ್ವಪ್ನ, ಸುಷುಪ್ತ, ಜಾಗೃತಿಗಳು ಕೊಟ್ಟಿದ್ದಾನೆ. ಆ ಜಾಗೃತದ ಒಳಗೆ ನಾವು ಇದ್ದುಕೊಂಡು ನಾವು ಏನ್ ಮಾಡ್ಬೇಕಾಗಿತ್ತಂದ್ರೆ ಒಂದು ಗುರಿ ಇಡಬೇಕಾಗತ್ತೆ. ಒಂದ ಗುರಿ ಇಡಬೇಕಾಗ್ಯದ. ಆ ಗುರಿ ನಾವು ಸದ್ವಾಗಿ ನಾವು ಇಟ್ಕೊಂಡಿದ್ವಿ ಅಂದ್ರೆ ಭಗವಂತ ನಮಗೆ ಏನು ಮಾಡ್ತಾನಪ್ಪ ಅಂತಂದ್ರೆ ಒಳ್ಳೇದವಾದಂಥ ಮುಂದಿನ ಜನ್ಮದೊಳಗ ಒಳ್ಳೆ ಗುಣಗಳನ್ನು ಕೊಡ್ತಾನೆ.
ಇಲ್ಲ ಅಂದ್ರೆ ನಮಗೆ ಒಳ್ಳೆ ಗಳಿಗೆ ಕೊಡಕ್ಕೆ ಸಾಧ್ಯ ಇಲ್ಲ. ಮನುಷ್ಯನ ಜನ್ಮ ಬಹಳ ದೊಡ್ಡದು, ಹಾನಿ ಮಾಡಲೇಬೇಡ ಹುಚ್ಚಾಪಗಳೇ ಅಂತ ಹೇಳಿದ್ರು. ಇದು ಮನುಷ್ಯನ ಜನ್ಮ ದೊಡ್ಡದದ, ಅದಕ್ಕೆ ಹೇಳಿದ ಹಾನಿ ಮಾಡಬೇಡ ಹುಚ್ಚಾಪಗಳೇ ಅಂತ ಹೇಳಿರು. ದೊಡ್ಡದಂತ ಹೇಳ್ತಾರ ಖರೆ, ಈ ಥರದ ಲಾಭಗಳನ್ನು ಏನೇನೂ ಇಲ್ಲ. ಯಾವ ಮಾಡೋದಪ್ಪ ಅಂತಂದ್ರೆ ಮನುಷ್ಯನ ಕೆಡುವ ಶರೀರದಿಂದ ಸಫಲತೆ ಒಂದೇ ಅಂತ ಹೇಳ್ತಾರೆ ಪುಣ್ಯಾತ್ಮರಿ. ಆ ರಾಜ ಹೇಳಿದ ಕೂಡಲೇ ಅವ ಹೇಳ್ತಾನೆ, ಪಶು ಪಕ್ಷಿ ಪ್ರಾಣಿಗಳಿಗೆ ಇರುವಂತ ಸೂಕ್ಷ್ಮ ಜ್ಞಾನ ಏನೈತಲ್ಲ, ಅವು ಯಾತಕ್ಕೂ ಬರಾಕ ಸಾಧ್ಯ ಇಲ್ಲ. ಮಾತ್ರ ನಮ್ಮಲ್ಲಿ ನಾವು ಮನುಷ್ಯನ ಏನೇನು ಅದಾವಲ್ಲ, ಆ ಇಟ್ಕೊಳ್ಳೋದು ಮಾತ್ರ ನಾವು ಯಾತಕ್ಕೂ ಬರಾಕ ಸಾಧ್ಯ ಇಲ್ಲ, ಬರೋದಿಲ್ಲ. ಇವತ್ತು ಒಂದು ಸ್ವಲ್ಪ ಭಗವಂತ ನಮ್ಮ ಒಳಗೆ ಅದಾನ. ಒಂದು ಮಿನಿಟದಲ್ಲಿ 72 ಸಲ ಭಗವಂತ ನಮ್ಮಲ್ಲಿ ಓಂ ನಮಃ ಶಿವ ನುಡಿತಾನೆ, ಶಬ್ದಗಳ ನುಡಿತಾನೆ. ನುಡಿತಾ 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 ಅವನೇ ಒಂದ್ಸಲ ಆ ಶಬ್ದ ನುಡಿಯೋದು ಬಂದಾಯ್ತಂದ್ರೆ ನಾವು ಏನಾಗ್ತೀವಿ ಪುಣ್ಯಾತ್ಮರೇ ಅಂದ್ರೆ ಶವ ಆಗಿ ಬಿಡ್ತೀವಿ. ಆ ಭಗವಂತ ನಮ್ಮೊಳಗೆ ಇರುವವರೆಗೆ ನಾವು ಅವನ ಚಿಂತನೆ ಮಾಡಬೇಕು. ಅಂದ್ರೆ ನನಗೆ ಚಿಂತನೆ ಮಾಡಲಿಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ಆಗ ರಾಜ್ಯ ಅವಾಗ ಹೇಳಿದ ಬಳಕ ಏನ್ ಮಾಡ್ಬೇಕ್ರಿ ಅಂತಂದ್ರೆ ನನ್ಗಷ್ಟ ಕಲ್ಪನೆದೊಳಗೆ ತಿಳಿಸಿ ಕೊಡ್ರಿ ಅಂತ ತಂದ ಬಳಕ ಆ ಎಳೆಕ ರಾಜ್ಯ ಹೇಳ್ತಾನೆ ಶಿಷ್ಯಾಗ, ಯಪ್ಪ, ಒಂದು ಪಶು ಪಕ್ಷಿ ಪ್ರಾಣಿಗಳನ್ನ ತಗೊಂಡ್ ನೀ ರಾಜ್ಯವದಕ್ಕೆ ಒಂದ್ ಸ್ವಲ್ಪ ಬಜಾರಕ್ಕೆ ಹೋದ್ರೆ ಕೂಡ ಎಲ್ಲಕ್ಕೂ ಮಾರಾಟ ಹತ್ತಾವ, ಮಾತ್ರ ಇದಕ್ಕೆ ಮಾರಾಟ ಇಲ್ಲ, ಇದಕ್ಕೆ ಬೆಲೆನೂ ಇಲ್ಲೇ ಇಲ್ಲ. ಆ ಬೆಲೆ ಪಡ್ಕೋಬೇಕಾದ್ರೆ ಎಲ್ಲಿ ಪಡ್ಕೋಬೇಕಪ್ಪ ಅಂತಂದ್ರ ಅದು ಸದ್ಗುರುವಿನ ಹತ್ಯೆ ಕಷ್ಟ ಆತ್ರದ ತನು ಮನ ಧನ ಗುರುವಿಗೆ ಅರ್ಪಣೆ ಮಾಡಿ, ಸದ್ಗುರುವಿಗೆ ಅರ್ಪಣೆ ಮಾಡಿತ್ತಂದ್ರೆ ಆಪ್ತ ಅಂಗ ಸ್ಥಾನ ಸದ್ಭಾವ ಸೇವಾಗಳನ್ನು ಮಾಡಿತ್ತಂದ್ರೆ ಈ ಮನುಷ್ಯನ ಜನ್ಮ ಹೇಗೆ ಆಕೈತಪ್ಪ ಅಂತಂದ್ರೆ ವಿಷಮವಾದಂಥ ಆನಂದವಾದಂಥ ಮೋಕ್ಷವಾದಂಥ ಭಕ್ತಿ ಪಡ್ಕೋತೈತಿ ಪುಣ್ಯಾತ್ಮರೇ. ಅಂತ ಸದ್ಗುರು ಇನ್ನ ನಮ್ಮ ಅಪ್ಪಗಳು ಹೇಳಾರ್ದಾರೆ. ನಾಳೆಯಿಂದ ದಿವಸದಲ್ಲಿ ಮತ್ತು ನಾವು ಸೇವೆ ಮಾಡ್ಕೋತೀವಿ ಪುಣ್ಯಾತ್ಮರೇ. ಅಂತ ಸದ್ಬುದ್ಧಿ ಎಲ್ಲರಿಗೂ ಕೊಟ್ಟುಕೊಂಡು ಕರಿ ಸದ್ಗುರುವಿನ ಪಾದಕನೇ ಮಾಡ್ತಾರೆ. ಓಂ ಶಾಂತಿ, ಓಂ ಶಾಂತಿ.
ಏ ಬಲ್ರಿ. नहीं, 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 नहीं.